ತಾಲೂಕಿನ ತುಂಬಸೋಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿಲುವಾಗಿಲು ಗ್ರಾಮದ ಬೀದಿ ಬೀದಿಗಳಲ್ಲಿ ತುಂಬಿರುವ ಕಸ ಹಾಗೂ ಚರಂಡಿಗಳ ಅಶುಚಿತ್ವದಿಂದ ಸಾಂಕ್ರಾಮಿಕ ರೋಗ ಹರಡಿ ಜನತೆ ಪ್ರಾಣಾಪಾಯದಿಂದ ಸ್ವಲ್ಪದರಲ್ಲೇ ಪಾರಾದರೂ ಕೂಡ ಗ್ರಾಮ ಪಂಚಾಯಿತಿ ಆಡಳಿತ ವರ್ಗ ಇಲ್ಲಿಯವರೆಗೂ ಕಸ ತೆರವುಗೊಳಿಸುವ ಕೆಲಸಕ್ಕೆ ಮುಂದಾಗದಿರುವುದರಿಂದ ಜನತೆ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಕಳೆದ 5-6 ವರ್ಷಗಳಿಂದ ಗ್ರಾಮದಲ್ಲಿ ಬಿದ್ದಿರುವ ಕಸ ತೆರವುಗೊಳಿಸುವಂತೆ ಗ್ರಾಮಸ್ಥರೆಲ್ಲರೂ ಗ್ರಾಮ ಪಂಚಾಯಿತಿಗೆ ಲಿಖಿತ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ನಿರಂತರ ಸುರಿಯುತ್ತಿರುವ ಮಳೆಗೆ ಕಸದ ರಾಶಿ ಕೊಳೆತು ದುರ್ನಾತ ಹೊಡೆಯುವುದರೊಂದಿಗೆ ಕಸದ ಪಕ್ಕದಲ್ಲಿ ವಾಸಿಸುತ್ತಿರುವ 8 ವರ್ಷದ ಬಾಲಕ ಧನುಷ್ಗೆ ಇದೇ ತಿಂಗಳು ಡೆಂಗ್ಯೂ ಪ್ರಕರಣ ದೃಢಪಟ್ಟಿದ್ದು, ಗ್ರಾಮಸ್ಥರೆಲ್ಲರೂ ಭಯಭೀತರಾಗಿ ಸ್ಥಳೀಯ ಆಡಳಿತಕ್ಕೆ ಕಸ ತೆರವುಗೊಳಿಸಿ, ಚರಂಡಿಗಳನ್ನು ಶುಚಿಗೊಳಿಸಿ, ಬ್ಲೀಚಿಂಗ್ ಪೌಡರ್ ಹಾಕಿಸಿ ಎಂದು ಎಷ್ಟೇ ಅಂಗಲಾಚಿದರೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸೌಜನ್ಯಕ್ಕಾದರೂ ಸ್ಪಂದಿಸುತ್ತಿಲ್ಲ. ನಾವು ಮರಣ ಹೊಂದಿದ ನಂತರ ಅವರು ಎಚ್ಚೆತ್ತುಕೊಳ್ಳುವರೇ ಎಂದು ಆಕ್ರೋಶದಿಂದ ಪ್ರಶ್ನಿಸುತ್ತಾರೆ.
ನೀರಿಗೆ ನಾವು ಕೊಟ್ಟು ಹೆಚ್ಚು ಕಡಿಮೆ 3 ವರ್ಷ ಆಗಿದೆ. 3 ವರ್ಷದಿಂದ ಈ ಪಂಚಾಯತಿಯವರು ಕೊಟ್ಟು ಕೊಟ್ಟು ತಲೆ ಕೆಡಿಸ್ಕೊಂಡು ಒಸಿ ಕೊಟ್ಟಿಲ್ಲ. ಸೊಳ್ಳೆಗಳ ಕಾಟ ಜಾಸ್ತಿ ಆಗಿದೆ. ಯಾರೂ ತಲೆ ಕೆಡಿಸ್ಕೊಂಡು ಗೋರಿಸ್ತಾ ಇಲ್ಲ. ದಯವಿಟ್ಟು ಇದನ್ನು ಗೋರ್ಸ್ಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೀವಿ. ತುಮ್ಸೋಗ ಪಂಚಾಯತಿಗೆ ನಾವು ಸುಮಾರು ಸತಿ ಹೇಳಿದ್ದೀವಿ. PDOನು ತಲೆ ಕೆಡ್ಸ್ಕೊತಾ ಇಲ್ಲ, ಯಾರೂ ತಲೆ ಕೆಡ್ಸ್ಕೊತಾ ಇಲ್ಲ. ಇದನ್ನು ಗೋರ್ಸ್ಕೊಡ್ಬೇಕಾಗಿ ನೀವೇ ನೋಡಿ, ಇಲ್ಲಿ ಎಷ್ಟೊಂದು ಗಲೀಜಿದೆ. ಈ ಸೊಳ್ಳೆನೆಲ್ಲ ಮಕ್ಕಳು ಸುಮಾರು ಆಟ ಆಡ್ತವೆ. ಡೆಂಗ್ಯೂ ಬರ್ತದೆ ಅಂತ ನಮಗೂ ಭಯ ಆಯ್ತದೆ. ದಯವಿಟ್ಟು ಗೋರ್ಸ್ಕೊಡ್ಬೇಕಾಗಿ ನಾವು ಕೇಳ್ಕೊತಾ ಇದ್ದೀವಿ.
ನೀರು ಆಗ್ಲಿಂದ ಕೊಳಚ ನೀರು ಅಲ್ಲಿ ರೋಡಿಂದ ಬರ್ತದ. ನಮ್ಗೆ ತಿರ್ಗಾಡಕ್ಕೆ ತೊಂದ್ರೆ ಇಲ್ಲಿ. ಬಚ್ಚಲು ಏನು ವಾಸನೆ, ಸೊಳ್ಳೆ ಕಡ್ತ, ವಾಮಿಟ್ ಎಲ್ಲ ಮಾಡ್ಕೊಂಡು ಹಿಂದ್ಗಡೆ ಬಾಗಿಲು ತೆಗೆದ್ಬಿಟ್ಟು. ಮಳೆ ಬತ್ತು ಅಂದ್ರೆ ಜಾಸ್ತಿ ಬಂದ್ಬಿಡುತ್ತೆ, ತಡಿಯೋಕ್ಕೆ ಆಗಲ್ಲ ವಾಸನೆಗಳ. ಮನೆ ದಿಕ್ಕೆ ನುಗ್ಗಿ, ಅಲ್ಲಿ ನುಗ್ಗ ಮರ ಅದಲ್ಲ, ಅಲ್ಲಿ ಮನೆ ದಿಕ್ಕೆ ಬಂದು ನುಗ್ತಿರೋ ಗಂಟ ನಮ್ಮ ಯಜಮಾನ್ರು ಕಾವಲಿ ಮಾಡಿ ಹಂಗೆ ಹಿಂಗೆ ತಿರ್ಗಿಸ್ರು. ಆಗ ರೋಡಿಗೆ ಬತ್ತು ನೀರು. ಇದೇ ಪ್ರಾಬ್ಲಮ್ಮು ನಮಗೆ.